ಸಂಪದ ರೋಮಾಂಚಕ ಪಂದ್ಯ. ಮತ್ತೊಂದು ಪಂದ್ಯ ಮಾಡಿದ ಸರ್ದಾರ್ ಹುಲಿ, ಸರ್ದಾರ್ ಹುಲಿ. ಆ ಸೈಡ್ನಲ್ಲಿ ಪ್ರೇಕ್ಷಕರು ಸರಿರಿ. ಕಾದು ನೋಡಬೇಕು. ಸರ್ದಾರ್ ಹುಲಿ ಶೇಗುಣಸಿ ಅವರು ಜಗ್ಗಿದ್ದಾರೆ. ಪಂದ್ಯ ಬಬ್ಲಾದೀನ್ ದಾದಾ ಮತ್ತು ನಿಡಗುಂದಿ ಫೈಟರ್. ಮತ್ತೊಂದ್ಸಲ ದಾದಾ ಮತ್ತು ಫೈಟರ್ ನಡುವೆ ಹಣಾಹಣಿ ಇದೆ. ಈಗ ಎರಡನೇ ಪಂದ್ಯ ಸರ್ದಾರ್ ಹುಲಿ ತನ್ನ ಹೆಸರನ್ನ ರಾಮತೀರ್ಥನಲ್ಲಿ ಏನಿದೆ ಅಂತ ತೋರಿಸಿಕೊಂಡ ತನ್ನ ಸ್ವಂತ ಗ್ರಾಮದಲ್ಲಿ ಎರಡನೇ ಪಂದ್ಯ. ಮುಂದಿನ ಪಂದ್ಯ ಬಬ್ಲಾದೀನ್ ಫೈಟರ್ ಮತ್ತು ನಿಡಗುಂದಿ ದಾದಾ ಇವರು ತಯಾರಿನಲ್ಲಿ ಇರಬೇಕು. ಎರಡನೆಯ ಪಂದ್ಯ ಒಂದು ಸೈಡ್ ಅಲ್ಲಿ ಸರ್ದಾರ್ ಹುಲಿ, ಎರಡನೇ ಸೈಡ್ ಅಲ್ಲಿ ಜೈ ಶ್ರೀರಾಮ್ ಶೇಗುಣಸಿ. ಇವರ ಇಬ್ಬರ ಮ್ಯಾಚ್ ರೋಮಾಂಚಕ. ಮದರ್ಸಾ ಉರುಸದ ನಿಮಿತ್ತವಾಗಿ ಇಟ್ಟಂತ ಐವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ಗಳ ಸ್ಪರ್ಧಾ ಪಂದ್ಯಾವಳಿಗಳು. ಅದರಲ್ಲಿ ಎರಡನೇ ಪಂದ್ಯ ಸರ್ದಾರ್ ಹುಲಿ ಮತ್ತು ಜೈ ಶ್ರೀರಾಮ್ ಶೇಗುಣಸಿ. ಇವರ ಇಬ್ಬರ ನೇರ ಹಣಾಹಣಿ ಬಹಳ ತಿಂಡಿಲಿ ಐತಿ. ಸ್ವಲ್ಪ ಪ್ರೇಕ್ಷಕರ ಸ್ವಲ್ಪ ಹಿಂದ್ಗಡೆ ನಿಂತ ಆ ಸೈಡ್ ನಿಂತವ್ರು ಸ್ವಲ್ಪ ಏನ್ ಸರಿಲಿ. ಇಲ್ಲ ಅಲ್ಲೇ ಅವಶ್ಯ ನಿಶ್ಚಯ ಉತ್ತಾರ್ದ ಜಲ್ದಿ. ಸಂಪದ ರೋಮಾಂಚಕ ಪಂದ್ಯ, ರೋಮಾಂಚಕ ಪಂದ್ಯ. ದೋಸ್ತಿ ಮನದಾಗ ತಿಂಡಿ ಕಣದಾಗ ಏನ್ ಅನ್ನೋದೆಲ್ಲ ತೋರಿಸಿಕೊಟ್ಟಾನ ಜೈ ಶ್ರೀರಾಮ್ ಶೇಗುಣಸಿ. ಮೊದಲನೆಯ ಸುತ್ತು ಜೈ ಶ್ರೀರಾಮ್ ಶೇಗುಣಸಿ ಅವರು.
ತಿಂಡಿತನದೊಳಗೆ ಏನೈತೆ ಅಂತ ಬಬಲಾದಿ ದಾದಾ ಮತ್ತು ನಿಡಗುಂದಿ ಫೈಟರ್. ಇದರಲ್ಲಿ ಜೈ ಶ್ರೀರಾಮ್ ಶೇಗುನ್ಸಿ ಮತ್ತೊಮ್ಮೆ ಸರ್ದಾರ್ ಹುಲಿಯನ್ನ ಜಗ್ಗಿದರೆ ಅವರೇ ವಿಜೇತರಾಗುತ್ತಾರೆ. ಸಿಟ್ಟಿನಲ್ಲಿ ಇರಂತ ಜಿ ಸರ್ದಾರ್ ಹುಲಿ ಈ ಎರಡನೆಯ ಸುತ್ತಿನಲ್ಲಿ ತನ್ನ ಆಟ ಏನಂತ ತೋರಿಸುತ್ತಾನೋ ಇಲ್ಲ ಅಂತ ಕಾದು ನೋಡಬೇಕು. ಬಬಲಾದಿ ನೆಕ್ಸ್ಟ್ ಮುಂದಿನ ಪಂದ್ಯ ಬಬಲಾದಿ ದಾದಾ ಮತ್ತು ಎರಡನೆಯ ರೌಂಡ್ ಸ್ಟಾರ್ಟ್. ಸರ್ದಾರ್ ಸರ್ದಾರ್ ಹುಲಿ ಮತ್ತು ಜೈ ಶ್ರೀರಾಮ್ ಶೇಗುನ್ಸಿ ಎರಡನೆಯ ರೌಂಡ್. ಮತ್ತೊಮ್ಮೆ ತಿಂಡಿನ ವಿಜೇತ ಸರ್ದಾರ್ ಹುಲಿ ಮತ್ತು ಜೈ ಶ್ರೀರಾಮ್. ಮತ್ತೊಮ್ಮೆ ತನ್ನತ್ತೆ ತಮ್ಮ ಸೈಡ್ನಲ್ಲಿ ಜಗಳದಿ ಜೈ ಶ್ರೀರಾಮ್ ಶೇಗುನ್ಸಿ ಮತ್ತೊಮ್ಮೆ ಕಂಬ್ಯಾಕ್ ಮಾಡಿದ ಸರ್ದಾರ್ ಹುಲಿ, ಸರ್ದಾರ್ ಹುಲಿ. ಆ ಸೈಡ್ನಲ್ಲಿ ಪ್ರೇಕ್ಷಕರು ಸರಿರಿ, ಪ್ರೇಕ್ಷಕರು ಪ್ರೇಕ್ಷಕರು ಸರ್ಕಾರ ಪ್ರೇಕ್ಷಕರು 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 ಸರ್ಕಾರ ಸರ್ದಾರ್ ಹುಲಿ, ಸರ್ದಾರ್ ಹುಲಿ ಶೇಗುನ್ಸಿ. ಕಾದು ನೋಡಬೇಕು ಸರ್ದಾರ್ ಹುಲಿ ಶೇಗುನ್ಸಿ ಅವರು ಜಗ್ಗಿದ್ದಾರೆ. ತಂಡ ಸೈಡ್ನಲ್ಲಿ ಎರಡನೆಯ ಮುಕ್ತಾಯ ಹೊಡೆದ ಜಯ ಶ್ರೀರಾಮ್ ಶೇಗುನ್ಸಿ. ಜಯ ಶ್ರೀರಾಮ್ ಶೇಗುನ್ಸಿ ತನ್ನ ಎರಡು ರೌಂಡ್ ಅಲ್ಲಿ ವಿಜಯನ್ನ ದಾಖಲಿಸಿಕೊಟ್ಟಿದ್ದಾರೆ.
ಸೊ ಎಲ್ಲರೂ ವಿಡಿಯೋ ನೋಡ್ರಿ, ವಿಡಿಯೋ ಹೆಂಗ ಅನ್ಸ್ತೇಳಿ ಕಮೆಂಟ್ ಮಾಡ್ರಿ. ಹಂಗ ನಮ್ಮ ಈ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಯಾರ್ಯಾರ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ರಿ, ನಮಗ ಮತ್ತೊಂದು ಫುಲ್ ಮೋಟಿವೇಶನ್ ಆತಿ. ನಾವು ಮತ್ತೆ ಮುಂದಿನ ಕನಕ ಹೋಗಿ ವಿಡಿಯೋ ಮಾಡಕ ಆಸಕ್ತಿ ಸಿಗ್ತತಿ, ಪ್ರೋತ್ಸಾಹ ಸಿಗ್ತತಿ. ಅದಕ್ಕೋಸ್ಕರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ. ಆದಷ್ಟು ಈ ವಿಡಿಯೋನ ಭಾಳ ಅಂದ್ರೆ ಭಾಳ ಜನಕ್ಕೆ, ಜಾಸ್ತಿ ಜನಕ್ಕೆ ಶೇರ್ ಮಾಡ್ರಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಫುಲ್ ಅನವಾದ ಫುಲ್ ತಿಂಡಿ ಟ್ರ್ಯಾಕ್ಟರ್ ವಿಡಿಯೋನೊಂದಿಗೆ ಸಿಗ್ತೀನಿ ಎಲ್ಲರಿಗೂ. ಟಾಟಾ, ಬಾಯ್ ಬಾಯ್.